ನಮಸ್ಕಾರ, welcome to Yo T V Kannada. ಇನ್ನೇನು ಕೆಲವೇ ದಿನಗಳಲ್ಲಿ ವಿಧಾನಮಂಡಲ ಅಧಿವೇಶನ ಆರಂಭವಾಗಲಿದೆ. ಇತ್ತ ಕಾಂಗ್ರೆಸ್ನಲ್ಲಿ ಸಿಎಂ, ಡಿಸಿಎಂ ಮತ್ತು ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಎಂಬ ಗದ್ದಲಗಳು ನಡೆಯುತ್ತಿದ್ರೆ, ಇತ್ತ ಬಿಜೆಪಿಯಲ್ಲಿ ಪರಿಷತ್ ವಿಪಕ್ಷ ನಾಯಕನಾಗಲು ct ravi ಮತ್ತು n ravi kumar ನಡುವೆ ಭಾರೀ ಪೈಪೋಟಿ ನಡೆದಿದೆ. ಏಕೆಂದ್ರೆ ಕೋಟಾ ಶ್ರೀನಿವಾಸ್ ಪೂಜಾರಿ ರಾಜೀನಾಮೆಯಿಂದ ತೆರವಾದ ಪರಿಷತ್ ವಿಪಕ್ಷ ನಾಯಕನ ಸ್ಥಾನಕ್ಕೆ ಇದೀಗ ಇವರಿಬ್ಬರ ನಡುವೆ ಬಿಜೆಪಿಯಲ್ಲಿ ಪೈಪೋಟಿ ನಡೆಯುತ್ತಿದೆ. ಹೌದು, ಅದರಲ್ಲೂ ಹಿಂದುತ್ವ ಫೈರ್ ಬ್ರಾಂಡ್ ಎಂದೇ ಗುರುತಿಸಲ್ಪಟ್ಟಿರುವ ct ravi ಹಾಗೂ n ravi kumar ನಡುವೆ ಈ ಸ್ಥಾನಕ್ಕಾಗಿ ತೀವ್ರ ಪೈಪೋಟಿ ನಡೆಯುತ್ತಿದೆ. ಇಂತಹ ಸಂದರ್ಭದಲ್ಲಿ ಆಡಳಿತ ಪಕ್ಷ ಕಾಂಗ್ರೆಸ್ಗೂ ಕೂಡ ವಿರೋಧ ಪಕ್ಷವನ್ನ ಎದುರಿಸುವುದು ಸವಾಲಾಗಿದೆ. ಪಕ್ಷದ ಆಂತರಿಕ ವಲಯದಲ್ಲೂ ಕೂಡ ಈ ನಿಟ್ಟಿನಲ್ಲಿ ಚರ್ಚೆಗಳು ಗರಿಗೆದರಿವೆಯಂತೆ. ಇನ್ನು ವಿಧಾನಸಭೆಯಲ್ಲಿ ನೂರ ಮೂವತ್ತೈದು ಪ್ಲಸ್ ಪಕ್ಷೇತರ ಬೆಂಬಲದಿಂದ ಕಾಂಗ್ರೆಸ್ ಬಲಿಷ್ಠವಾಗಿದೆ. ವಿರೋಧ ಪಕ್ಷವಾಗಿ ಬಿಜೆಪಿ ನಿರೀಕ್ಷಿತ ಹೋರಾಟವನ್ನ ಇಲ್ಲಿ ರೂಪಿಸಿಲ್ಲ. ಆದ್ರೆ ವಿಧಾನ ಪರಿಷತ್ನಲ್ಲಿ ಪರಿಸ್ಥಿತಿ ಭಿನ್ನವಾಗಿದೆ. ಕಾಂಗ್ರೆಸ್ ಆಡಳಿತದಲ್ಲಿದ್ದರೂ ಕೂಡ ಪರಿಷತ್ನಲ್ಲಿ ಬಹುಮತ ಹೊಂದಿಲ್ಲ. ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿ ಕಾಂಗ್ರೆಸ್ಗೆ ವಿಧಾನ ಪರಿಷತ್ನಲ್ಲಿ ವಿಪಕ್ಷವನ್ನ ಎದುರಿಸುವುದೇ ಸವಾಲಾಗಿದೆ. ಸದ್ಯ ಪರಿಷತ್ ವಿಪಕ್ಷ ಸ್ಥಾನಕ್ಕೆ ct ravi ಹಾಗೂ n ravi kumar ಮುಂಚೂಣಿಯಲ್ಲಿದ್ದಾರೆ. ಆದ್ರೆ ಪರಿಷತ್ನಲ್ಲಿ ಆಡಳಿತ ಪಕ್ಷವನ್ನ ಕಟ್ಟಿ ಹಾಕಲು ಇಬ್ಬರ ಹೆಸರು ಬಿಜೆಪಿಯ ಆಯ್ಕೆಯಾಗಿದೆ. ಈ ಪೈಕಿ ct ravi ತಮ್ಮ ಆಕ್ರಮಣಕಾರಿ ಮಾತುಗಾರಿಕೆಯ ಮೂಲಕ ಗುರುತಿಸಿಕೊಂಡವರು. ವಿಧಾನಸಭೆಯಲ್ಲಿ ಇದ್ದಾಗಲೂ ಕೂಡ ಸಿಕ್ಕ ಅವಕಾಶವನ್ನ ಬಳಸಿಕೊಂಡು ಎದುರಾಳಿಯ ವಿರುದ್ಧ ದಾಳಿ ಮಾಡುವಲ್ಲಿ ನಿಸ್ಸೀಮರು. ಅದೇ ರೀತಿಯಲ್ಲಿ n ravi kumar ಕೂಡ ಚತುರ ಮಾತುಗಾರರು ಅಂತ ಪರಿಗಣಿಸಲಾಗುತ್ತದೆ. ಈಗಿರುವಾಗ ವಿಧಾನ ಪರಿಷತ್ನಲ್ಲಿ ಆಡಳಿತ ಪಕ್ಷಕ್ಕಿಂತ ವಿರೋಧ ಪಕ್ಷಗಳ ಕೈ ಮೇಲಾಗುವ ಸಾಧ್ಯತೆ ಹೆಚ್ಚಾಗಿದೆ ಎಂಬ ಅಭಿಪ್ರಾಯ ಕೇಳಿಬರುತ್ತಿದೆ. ಸದ್ಯ ಆಡಳಿತ ಪಕ್ಷ ಅಥವಾ ಸಭಾ ನಾಯಕನಾಗಿ ಸಚಿವ ಎನ್ ಎಸ್ ಬೋಸರಾಜ್ ಅವರಿದ್ದಾರೆ. ಆದ್ರೆ ಬೋಸರಾಜ್ ಸೌಮ್ಯ ಸ್ವಭಾವದವರು. ಸೈದ್ಧಾಂತಿಕವಾಗಿಯೂ ಕೂಡ ವಿರೋಧಿ ಪಾಳೆಯದ ವಾಗ್ಬಣಕ್ಕೆ ತಿರುಗೇಟು ಕೊಡಲು ಸಮರ್ಥರೇ ಎಂಬ ಬಗ್ಗೆಯೂ ಭಿನ್ನ ಅಭಿಪ್ರಾಯಗಳಿವೆ. ಇಂತಹ ಸಂದರ್ಭದಲ್ಲಿ ಪರಿಷತ್ನಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ಕೈ ಮೇಲಾಗುವ ಎಲ್ಲ ಲಕ್ಷಣಗಳು ಗೋಚರಿಸುತ್ತವೆ. ಅದರಲ್ಲೂ ct ravi ಅಥವಾ n ravi kumar ಅವರಂತಹ ಹಿಂದುತ್ವ ಫೈರ್ ಬ್ರಾಂಡ್ಗಳಿಗೆ ಪಟ್ಟ ನೀಡಿದಲ್ಲಿ ಆಡಳಿತ ಪಕ್ಷದ ವಿರುದ್ಧ ಸಂಘಟಿತ ಪ್ರಹಾರ ನಡೆಸುವಲ್ಲಿ ವಿಪಕ್ಷಗಳು ಯಶಸ್ವಿಯಾಗುವ ಸಾಧ್ಯತೆ ಇದೆ. ಇದು ಕೈಪಡೆಯ ತಲೆನೋವಿಗೆ ಕಾರಣವಾಗಿದೆ.